Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ಈ ವಿಡಿಯೋ ಮಾಡ್ತಾ ಇರೋ ಕಾರಣ ಏನಪ್ಪ ಅಂತ ಅಂದರೆ, ಎಲ್ರಿಗೂ ಒಂದು ಇನ್ಫಾರ್ಮೇಟಿವ್ ಮೆಸೇಜು ಕೊಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸೊ ಇದೆಲ್ಲ ಹಳೆಯ ವ್ಲಾಗ್ಸೇ ಮತ್ತೆ ಅಪ್ಲೋಡ್ ಮಾಡಿದ್ದೀರಾ ಅಂತ ನೀವು ಅನ್ಕೋಬೋದು. ಬಟ್ ಇದರಲ್ಲಿ ನಾನು ಕೆಲವೊಂದಿಷ್ಟು ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ. ಪ್ಲಸ್ ನಾನು ಜ್ಯುವೆಲ್ರಿ ಶಾಪಿಂಗಿಗೆ ಹೋದಾಗ ಎಷ್ಟೆಲ್ಲ ಕಲೆಕ್ಷನ್ಸ್ ಇತ್ತು, ನ್ಯೂ ನ್ಯೂ ಡಿಸೈನ್ಸ್ ಯಾವ ರೀತಿ ಇತ್ತು ಅಂತ ನಿಮಗೂ ಕೂಡ ಗೊತ್ತಾಗುತ್ತೆ. ಇದು ಬಂದುಬಿಟ್ಟು ಜಾಯ್ಲುಕಾಸ್ ಶಾಪ್, ದಾವಣಗೆರೆಯಲ್ಲಿ ಇರುವಂತಹ ಕಲೆಕ್ಷನ್ಸು. ಸುಮಾರಷ್ಟು ಕಲೆಕ್ಷನ್ಸ್ ಇದೆ. ನನ್ನ ಫೇವ್ರೆಟ್ ಜ್ಯುವೆಲ್ರಿ ಶಾಪ್ ಇದು. ಯಾಕೆ ಫೇವ್ರೆಟ್ ಅಂತ ಅಂದರೆ, ದಾವಣಗೆರೆಯಲ್ಲಿ ಮಲಬಾರ್, ಕಲ್ಯಾಣ್ ಇವೆಲ್ಲದಕ್ಕೂ ಕಂಪೇರ್ ಮಾಡಿದರೆ ನನಗೆ ಈ ಶಾಪಲ್ಲಿ ತುಂಬ ನೀಟಾಗಿ ಫಿನಿಶಿಂಗ್ ಅನ್ನೋದು ಇಷ್ಟ ಆಗುತ್ತೆ. ಅಂದರೆ ನಾವು ಬೇರೆ ಅಂಗಡಿಗಳಲ್ಲಿ, ಅಂದರೆ ಇವಾಗ ಲೋಕಲ್ ಅಂಗಡಿಗಳು ಅಲ್ಲಿ ಜ್ಯುವೆಲ್ರಿ ತೊಗೊಳ್ತೀವಲ್ಲ, ಅಲ್ಲಿ ಏನೇನು ಮೋಸ ಮಾಡ್ತಾರೆ ಅನ್ನೋದನ್ನು ನಾನು ಆಲ್ರೆಡಿ ಸಪ್ರೇಟ್ ವ್ಲಾಗಲ್ಲಿ ತಿಳಿಸಿದ್ದೀನಿ. ನಾವು ತುಂಬಾ ಮೋಸ ಹೋಗಿಬಿಟ್ಟು ಈಗ ಬುದ್ಧಿ ಬಂದಿದೆ. ಸೊ ಹಾಗಾಗಿ ಗೌರ್ನಮೆಂಟ್ ಸರ್ಟಿಫೈಡ್ ಶಾಪ್ಸಲ್ಲೇ ಗೋಲ್ಡನ್ನ ಪರ್ಚೇಸ್ ಮಾಡ್ತಾಯಿದ್ದೀವಿ. ಸೊ ಅದರಲ್ಲೂ ನನಗೆ ಜಾಯ್ ಆಲುಕ್ಕಾಸಲ್ಲಿ ಫಿನಿಶಿಂಗ್ ಅನ್ನೋದು ತುಂಬಾ ನೀಟಾಗಿ ಬಂದಿರುತ್ತೆ. ಅದಕ್ಕೋಸ್ಕರ ಇಲ್ಲಿ ಕಲೆಕ್ಷನ್ಸ್ ಕೂಡ ತುಂಬಾ ಡಿಫ್ರೆಂಟ್ ಆಗಿದೆ. ಅಂದರೆ ಬೇರೆ ಕಡೆ ಹೇಗಿದೆ ನನಗೆ ಗೊತ್ತಿಲ್ಲ, ನಾನು ದಾವಣಗೆರೆಯಲ್ಲಿ ಹೇಳ್ತಾ ಇರೋದು. ನಾನು ಕಂಪೇರ್ ಮಾಡಿ ನೋಡಿದ್ದೀನಿ. ಈ ಶಾಪಲ್ಲಿ ನನಗೆ ಡಿಸೈನ್ಸು ಆ್ಯಂಡ್ ಕಲೆಕ್ಷನ್ಸು ಸುಮಾರಷ್ಟಿದೆ. ಅಂದರೆ ನನಗೆ ಮಲಬಾರು, ಕಲ್ಯಾಣಿ ಇವಕ್ಕೆ ಕಂಪೇರ್ ಮಾಡಿದರೆ ದಾವಣಗೆರೆಯಲ್ಲಿ ಜಾಯ್ಲುಕಾಸ್ ಶಾಪು ದೊಡ್ಡದು ಅಂತ ಅನಿಸುತ್ತೆ. ಆ್ಯಂಡ್ ಲಾಂಗ್ ಚೈನ್ ಮತ್ತು ನೆಕ್ಲೆಸ್ಗಳು ಸುಮಾರಷ್ಟು ಕಲೆಕ್ಷನ್ಸ್ ಇದೆ. ನಿಮಗೆ ಕಡಿಮೆ ಗ್ರಾಮ್ಸಿಂದ ಹಿಡಿದು ತುಂಬ ಜಾಸ್ತಿ ತೂಕದವರೆಗೂ ಕೂಡ ಇದೆ. ಅಂದರೆ 15 grams, 12 grams, 10 grams ಒಳಗಡೆನೂ 8 grams ಇಂದನೂ ಸ್ಟಾರ್ಟ್ ಆಗ್ತವೆ ನೆಕ್ಲೆಸಸ್ ಎಲ್ಲ. ಪ್ಯಾಟ್ರನ್ಸ್, ಡಿಸೈನ್ಸ್ ತುಂಬಾ ಸಿಗುತ್ತೆ. ನಾವು ಮಾಡೋಕ್ಕಾಗಬೇಕು ಅಂತ ಇಲ್ಲ, ನಮಗೆ ರೆಡಿಮೇಡಲ್ಲಿರೋವೇ ಅಷ್ಟೊಂದು ಲೈಕ್ ಆಗುತ್ತೆ. ತುಂಬಾ ಚೆನ್ನಾಗಿದ್ದಾವೆ. ನಿಮಗೆ ಆ್ಯಂಟಿಕ್ ಬೇಕಂದರೆ ಆ್ಯಂಟಿಕ್ಕು, ಇನ್ನು ಆ ಕಡೆ ಡೈಮಂಡ್ ಆ್ಯಂಡ್ ಅನ್ಕಟ್ ಡೈಮಂಡ್ಸ್ ಮತ್ತು ಪ್ರೀಶಿಯಸ್ ಸ್ಟೋನ್ಸಲ್ಲಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಫ್ರೆಂಡ್ಸ್, ನಾನು ಇಷ್ಟು ದಿನ Gold purchase ಸ್ವಲ್ಪ ಜಾಸ್ತಿನೇ ಮಾಡಿದ್ವಿ ಲಾಸ್ಟ್ ಇಯರಲ್ಲಿ. ತುಂಬಾ ಒಳ್ಳೆಯದಾಯಿತು ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕಪ್ಪ ಅಂತಂದರೆ ಇವತ್ತಿನ Gold rate, ನಾನು ಇವತ್ತೇನು ವ್ಲಾಗ್ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಇವತ್ತಿನ Gold rate ಬಂದುಬಿಟ್ಟು ಎಷ್ಟಿದೆ ಅಂತ ಅಂದರೆ 1,12,000 ದಾಟಿದೆ. 1,12,000 ದಾಟಿದೆ. ಇವತ್ತಿನ ಡೇಟ್ ಕೂಡ ಹೇಳ್ತೀನಿ, ಅಕ್ಟೋಬರ್ 10. ಸೊ ನಾನು ಯಾವಾಗಲೂ ಕೂಡ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿಗೆ ನೆನಪಿರುತ್ತೆ ಅಂಥೇಳಿ ಬೇರೆ ಏನು ಗಿಫ್ಟ್ ತಗೊಳ್ತಾ ಇರಲಿಲ್ಲ, Gold ಮೇಲೆ ಇನ್ವೆಸ್ಟ್ ಮಾಡ್ತಾಯಿದ್ದೆ. ಪ್ರತಿ ವರ್ಷವೂ ಅಷ್ಟೇ, ವರ್ಷ ಪೂರ್ತಿ ನನ್ನ ಹತ್ರ ಎಷ್ಟಾಗುತ್ತೋ ಅಷ್ಟು ಹಣನ ಕಲೆಕ್ಟ್ ಮಾಡಿ ನಾನು ನನ್ನ ಹಸ್ಬೆಂಡಿಗೆ ಏನಾದರೂ Gold ಜ್ಯುವೆಲ್ರಿ ಕೊಡಿಸ್ತಾ ಇದ್ದೆ. ಅವರು ಕೂಡ ನನಗೆ Gold ಜ್ಯುವೆಲ್ರಿ ಕೊಡಿಸ್ತಾ ಇದ್ದರು. ಈಗ ನಮ್ಮದು ಮದುವೆ ಆಗಿ 2 ವರ್ಷ ಆಗಿದೆ. 2 ವರ್ಷಕ್ಕೂ ಕೂಡ ಗೋಲ್ಡೇ ತೊಗೊಂಡಿದ್ದೀವಿ. 3ನೇ ವರ್ಷ ಇದು. ಸೊ ಈ ವರ್ಷವೂ ಕೂಡ ತೊಗೋಬೇಕು ಅಂತ ತುಂಬಾ ಆಸೆ ಇಟ್ಕೊಂಡು ಅಮೌಂಟ್ನ ಕಲೆಕ್ಟ್ ಮಾಡಿದ್ದೆ. ಬಟ್ ಕಡಿಮೆ ಆಗುತ್ತೇನೋ ಕಡಿಮೆ ಆಗುತ್ತೇನೋ ಅಂತ ನೋಡ್ತಾನೇ ಇದ್ದೀನಿ, ಜಾಸ್ತಿ ಆಗ್ತಾಯಿದೆ ಹೊರತು ಕಡಿಮೆನೇ ಆಗಂಗಿಲ್ಲ ಫ್ರೆಂಡ್ಸ್. ಜಸ್ಟ್ ನಿನ್ನೆ ತಾನೇ 1,11,000 ಇತ್ತು, ಇವತ್ತು ಆಲ್ರೆಡಿ 12,000 ದಾಟಿದೆ. ದಿನ ದಿನ 1,000 rupees, 1,500 rupees increase ಆಗ್ತಾನೇ ಇದೆ. ನಾನು ಅವಾಗ ಲಾಂಗ್ ಚೈನ್ ತೊಗೊಂಡಾಗಲೇ 85,000 ಇತ್ತು. 60ಗೆ ಬರುತ್ತೆ, 65ಗೆ ಬರುತ್ತೆ ಅಂತೆಲ್ಲ ತುಂಬಾ ಗಾಸಿಪ್ಸು, ದಿಢೀರ್ ಕುಸಿತ ಆಗುತ್ತೆ ಚಿನ್ನದ ಬೆಲೆ ಹಂಗೆಲ್ಲ ಅಂದರು. ನಾನು ಅದಕ್ಕೆ ಒಂದು ವ್ಲಾಗ್ ಮಾಡಿ ಹಾಕಿದ್ದೆ, ನನಗೆ ಎಷ್ಟೊಂದು ಲಾಸ್ ಆಗುತ್ತೆ ಅಷ್ಟೊಂದು ಕಡಿಮೆ ಆಗಿಬಿಟ್ರೆ ಅಂತೇಳಿ ಅಂದ್ಕೊಂಡೆ. ಬಟ್ ಲಾಸ್ ಏನಾಗಿಲ್ಲ, ತಗೊಂಡಿರೋದು ತುಂಬಾ ನಮಗೆ ಲಾಭ ಆಗಿದೆ. ಒಂದು ತೊಲಕ್ಕೇ 85,000 ಇದ್ದಕ್ಕೆ ನಾವು 50 ಗ್ರಾಮ್ಸ್ ಪರ್ಚೇಸ್ ಮಾಡಿದ್ವಿ. ಜಸ್ಟ್ 10 ಗ್ರಾಮ್ಸಿಗೆ ಆಲ್ರೆಡಿ 25,000 ಅಷ್ಟು ಲಾಭ ಆಗಿದೆ. ಸೊ Gold ಮೇಲೆ ಇನ್ವೆಸ್ಟ್ ಮಾಡಿದರೆ ಯಾವತ್ತೂ ಲಾಸ್ ಅಂತೂ ಆಗಲ್ಲ, ಲಾಭ ಆಗುತ್ತೆ. ಅದರಲ್ಲೂ ಇದರಲ್ಲಿ ಕೆಲವೊಂದು ಟಿಪ್ಸ್ ಕೊಡ್ತೀನಿ ನಿಮಗೆ, ಹೆಲ್ಪ್ಫುಲ್ ಆಗ್ಬೋದು ಯಾವ ಥರ Gold ಪರ್ಚೇಸ್ ಮಾಡಬೇಕು ಅಂತ. ಸೊ ಸ್ಕೀಮ್ ಮಾಡೋದು ತುಂಬಾ ಒಳ್ಳೆಯದು ಅಂತ ಅಂದ್ಕೊಳ್ತೀನಿ. ಅಂದರೆ ನಿಮ್ಮ ಹತ್ರ ಇವಾಗ 3 ಲಕ್ಷ ಅಮೌಂಟು ಇದೆ ಅಂತ ಅಂದರೆ ನೀವು Gold ಪರ್ಚೇಸ್ ಮಾಡೋದು ತುಂಬಾ ಒಳ್ಳೆಯದು. ಅಂದರೆ ಒಂದೇ ಸಲ ಇಲ್ಲಪ್ಪ, ನಾವು ಮಂತ್ಲಿ ಮಂತ್ಲಿ ದುಡಿತಾ ಇದ್ದೀವಿ, ನಾವು ಮಂತ್ಲಿ ಹಣನ ಕೂಡಿಟ್ಬಿಟ್ಟೆ ನಾವು Gold ತಗೊಳಕ್ಕಾಗೋದು ಅಂತ ಅನ್ನೋರು ದಯವಿಟ್ಟು ಸ್ಕೀಮ್ ಮಾಡಿ ಅಲ್ಲಿ ಇನ್ವೆಸ್ಟ್ ಮಾಡಿ. ಯಾಕಂದರೆ ತುಂಬಾ ಅಮೌಂಟ್ ಸೇವ್ ಆಗುತ್ತೆ ನಿಮಗೆ. ನಾನು ಮಾಡಿರೋ ಮಿಸ್ಟೇಕೇ ಅದು. ನಾನು ವೆಡ್ಡಿಂಗ್ ಆ್ಯನಿವರ್ಸರಿಗೆ ಅಂತ ಮನೇಲಿ ಏನು ಜೋಡಿಸ್ತಾ ಇದ್ದೆ ಅಮೌಂಟ್ನ, ಅದನ್ನೇ ಸ್ಕೀಮ್ ಮಾಡಿದ್ದಿದ್ರೆ ನನಗಿವತ್ತು 1,12,000, 15,000 ಎಷ್ಟಾದರೂ ಆಗಲಿ ನನಗೊಂದು 85,000, 90,000 ಹಿಂಗೆ ಅಷ್ಟೇ ಬೀಳ್ತಾಯಿತ್ತು. ತುಂಬ ಬೇಜಾರಾಗ್ತಾಯಿದೆ ಇವಾಗ, ಏನೂ ಮಾಡೋಕ್ಕಾಗಲ್ಲ. ನಾನು ಅಂದ್ಕೊಂಡಿದ್ದಿಲ್ಲ ಇಷ್ಟೊಂದು ರೇಟ್ ಆಗುತ್ತೆ ಅಂತ. ಲಾಸ್ಟ್ ಇಯರ್ ವೆಡ್ಡಿಂಗ್ ಆ್ಯನಿವರ್ಸರಿಗೆ ತೊಗೊಂಡಾಗ 75,000 ಇತ್ತು. ಜಸ್ಟ್ ಒನ್ ಇಯರ್ಗೆ ಇಷ್ಟೊಂದು ಜಾಸ್ತಿ ಆಗಿದೆ. ಈ ಸಲ ತೊಗೊತೀನೋ ಇಲ್ಲೋ ಡೌಟು. ತೊಗೊಂಡ್ರೆ ಅದರದ್ದು ವ್ಲಾಗ್ ಮಾಡಿ ಖಂಡಿತ ನಾನು ನಿಮಗೆ ಹಾಕ್ತೀನಿ. ತೊಗೊಂಡ್ರೆ ತೊಗೋಬೇಕು ಅಂತ ತುಂಬ ಆಸೆ ಇದೆ, ಬಟ್ ಏನು ಮಾಡೋದು, ಇಷ್ಟೊಂದು ರೇಟ್ ಆದರೆ ಜಸ್ಟ್ 10 ಗ್ರಾಮ್ಸ್ ಪರ್ಚೇಸ್ ಮಾಡಬೇಕು ಅಂತ ಅಂದರೆ 1,25,000 ಎಬೋವ್ ಬೇಕು. ಆ್ಯಂಡ್ ಇವಾಗ ಅಕ್ಟೋಬರ್ 26ವರೆಗೂ ಜಾಯ್ ಆಲುಕ್ಕಾಸಲ್ಲಿ 50% off on making charges ಅಂತ ಆಫರ್ ನಡೀತಾ ಇದೆ. ಸೊ ಈ ಆಫರಲ್ಲಿ ತಗೊಂಡ್ರೆ ಅಟ್ಲೀಸ್ಟ್ ನಮಗೆ ಒಂದು 25ರಿಂದ 30 ಸಾವಿರ ಸೇವ್ ಮಾಡ್ದಂಗೆ ಆಗುತ್ತೆ ಅಂತ ನಾನು ತುಂಬ ಯೋಚನೆ ಮಾಡ್ತಾಯಿದ್ದೀನಿ. ಅಕಸ್ಮಾತ್ ಪರ್ಚೇಸ್ ಮಾಡಿದರೆ ಅಥವಾ ಪರ್ಚೇಸ್ ಮಾಡೋಕ್ಕೆ ಹೋದರೆ ಖಂಡಿತ ನಾನು ವ್ಲಾಗ್ ಮಾಡಿ ನಿಮಗೆ ಶೇರ್ ಮಾಡ್ತೀನಿ. ನನಗೆ ಗೊತ್ತು ನೀವೆಲ್ಲ ನಾನು Gold ಜ್ಯುವೆಲ್ರಿ ವ್ಲಾಗ್ಸ್ ಮಾಡಿದಾಗ ಎಷ್ಟೊಂದು ಒಳ್ಳೆ ಒಳ್ಳೆ ಕಮೆಂಟ್ಸ್ ಮಾಡ್ತೀರಾ, ಕಾಯ್ತಾ ಇರ್ತೀರಾ ಕಲೆಕ್ಷನ್ಸ್ ಎಲ್ಲ ನೋಡೋದಕ್ಕೆ. ಆ್ಯಂಡ್ ನನ್ನ ಟೇಸ್ಟ್ ಹೇಗಿದೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗೋಗಿದೆ. ಕರೆಕ್ಟಾಗಿ ಗೆಸ್ ಮಾಡಿರ್ತೀರಾ ನಾನು ಯಾವ ಜ್ಯುವೆಲ್ರಿ ತೊಗೊಂಡಿದ್ದೀನಿ ಅಂತ. ಸೊ ನಾನು ಜ್ಯುವೆಲ್ರಿ ತೊಗೊಳ್ಬೇಕಾದ್ರೆ ತುಂಬಾ ಯೋಚನೆ ಮಾಡ್ತೀನಿ. ರೀಸೇಲ್ ವ್ಯಾಲ್ಯೂ ಬಗ್ಗೆ ಎಲ್ಲದ್ರ ಬಗ್ಗೆ ಯೋಚನೆ ಮಾಡಿನೇ ನಾನು ಪರ್ಚೇಸ್ ಮಾಡೋದು. ಮೇಕಿಂಗ್ ಚಾರ್ಜಸ್ ಎಷ್ಟು ಹಾಕ್ತಾ ಇದ್ದಾರೆ, ಸ್ಟೋನ್ಗೆ ಎಷ್ಟು ವ್ಯಾಲ್ಯೂ ಹಾಕ್ತಾ ಇದ್ದಾರೆ, ಜಾಸ್ತಿ ರೂಬಿ ಇರಬಾರ್ದು, ಎಲ್ಲ ಕನ್ಸಿಡರ್ ಮಾಡ್ತೀನಿ. ಸೊ ಲಾಸ್ಟ್ ಇಯರ್ ಕೂಡ ಅಷ್ಟೇ, ನಾವು 50% ಆಫ್ ಇದ್ದಾಗ ಫೆಬ್ರವರಿಯಲ್ಲಿ ಪರ್ಚೇಸ್ ಮಾಡಿದ್ವಿ. ನೋಡಿಲ್ಲ ಅಂದರೆ ಆ ವ್ಲಾಗ್ ಒಂದು ಟೈಮ್ ಹೋಗಿ ನೋಡ್ಬೋದು ನೀವು. ಬಳೆಗಳು ಮತ್ತು ಮುತ್ತಿನ ಸರ, ಚಾಂದ್ಬಾಲಿ ಇಯರಿಂಗ್ಸ್ ಎಲ್ಲ ತೊಗೊಂಡಿದ್ದು ಇದೇ ಒಂದು ಆಫರಲ್ಲಿ. ಫೆಬ್ರವರಿಯಲ್ಲಿತ್ತು ಆಫರು. ಆವಾಗ Gold price ಎಷ್ಟಿತ್ತು ಅಂದರೆ 80,000 ಇತ್ತು. ಸೊ ಈ ಟೈಮಲ್ಲಿ ಪರ್ಚೇಸ್ ಮಾಡೋದ್ರಿಂದ ನಿಮಗೆ ತುಂಬಾ ಬೆನಿಫಿಟ್ಸ್ ಇದೆ. 50% ಆಫ್ ಅಂತ ಅಂದರೆ ಫಾರ್ ಎಕ್ಸಾಂಪಲ್ ನಿಮಗೆ 24% ಮೇಕಿಂಗ್ ಚಾರ್ಜಸ್ ಚಾರ್ಜ್ ಮಾಡ್ತಾರೆ. ಯಾವುದಕ್ಕೆ ಅಂದರೆ uncuts and diamond, uncut diamond, precious stone ಮತ್ತು ಆ್ಯಂಟಿಕ್ ಜ್ಯುವೆಲ್ರಿ ತೊಗೋಬೇಕು ಅಂದರೂ 24%ವರೆಗೂ ಇದ್ದರೆ ಅದರಲ್ಲಿ 50% ಅಂದರೆ ಜಸ್ಟ್ 12% ಅಷ್ಟೇ ನಿಮಗೆ ಮೇಕಿಂಗ್ ಚಾರ್ಜಸ್ ಬೀಳುತ್ತೆ. ಅಂದರೆ 1 ಲಕ್ಷಕ್ಕೆ 24,000 ಇದ್ದರೆ ನಿಮಗೆ 12,000 ಅಷ್ಟೇ ಮೇಕಿಂಗ್ ಚಾರ್ಜಸ್ ಬೀಳುತ್ತೆ. 1 ಲಕ್ಷ ರೂಪಾಯಿಗೆ ನಿಮಗೆ 12,000 ರೂಪಾಯಿ ಉಳೀತು ಅಂದರೆ 3 ಲಕ್ಷ 4 ಲಕ್ಷ ರೂಪಾಯಿ ತೊಗೊಂಡ್ರೆ ಎಷ್ಟೊಂದು ಉಳಿಯುತ್ತೆ ನೀವೇ ಯೋಚನೆ ಮಾಡಿ. ಅದು ಮೈನಸ್ ಆಗುತ್ತಲ್ಲ, ಸೊ ಅದ್ರ ಅಮೌಂಟ್ GSTಯಲ್ಲೂ ಕೂಡ ನಿಮಗೆ ಮೈನಸ್ ಆಗುತ್ತೆ. ಸೊ ಹಾಗಾಗಿ ಈ ಒಂದು ಆಫರ್ ಟೈಮಲ್ಲಿ ತಗೊಳ್ಳಿ. ಆ್ಯಂಡ್ ಈಗ Gold price ಜಾಸ್ತಿ ಇರೋದ್ರಿಂದ ನಿಮಗೆ ಓಲ್ಡ್ Gold ಎಕ್ಸ್ಚೇಂಜ್ ಮಾಡೋರಿದ್ದರೆ ಅವರಿಗೆ ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ. ಯಾಕಂದರೆ ನೀವು ಅವಾಗ ಕಡಿಮೆ ರೇಟಿಗೆ ಕೊಟ್ಟು ತೊಗೊಂಡಿರ್ತೀರ, ನಮಗೆ ಬೇಡಪ್ಪ ಇವಾಗ ಈ ಗೋಲ್ಡು ಅಂತ ಯಾರೆಲ್ಲ ಹಳೇ ಇಟ್ಕೊಂಡಿರ್ತೀರಲ್ಲ ಅವರು ಎಕ್ಸ್ಚೇಂಜ್ ಮಾಡಿ ನಿಮ್ಮ ಹಳೇ ಬಂಗಾರ ತುಂಬಾ ಒಳ್ಳೆ ರೇಟಿಗೆ ಹೋಗುತ್ತೆ. ಅದು ಬೆಸ್ಟ್ ಅಂತ ನಾನು ಅಂದ್ಕೊಳ್ತೀನಿ. ಓಲ್ಡ್ Gold ಎಕ್ಸ್ಚೇಂಜ್ ಮಾಡೋರು ಈ ಟೈಮಲ್ಲಿ ಮಾಡ್ಬೋದು ನೀವು.
ಸೊ ಫಸ್ಟಿಂದ ನನ್ನ ಮೊಬೈಲಲ್ಲಿ Gold ಜ್ಯುವೆಲ್ರಿ ಪರ್ಚೇಸಿಗೆ ಹೋದಾಗ ಯಾವೆಲ್ಲ ಕಲೆಕ್ಷನ್ಸ್ ಇತ್ತು, ಇನ್ನೂ ತುಂಬಾ ಡಿಲೀಟ್ ಮಾಡಿದ್ದೀನಿ, ಅದೆಲ್ಲದೂ ಒಂದೇ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊಳ್ಳಿ. ಇವೆಲ್ಲ ಇದೇ ರೀತಿ ಕಲೆಕ್ಷನ್ಸ್ ಜೋಯಾಲುಕ್ಕಾಸಲ್ಲಿ ಶಾಪಲ್ಲಿರೋದು. ನೀವೇನಾದರೂ ಈ ರೀತಿ ಡಿಸೈನ್ಸ್ ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ ಈ ಶಾಪಲ್ಲಿ ಸಿಗುತ್ತೆ. ನೀವು ನೋಡ್ಬೋದು, ಪ್ರತಿ ಥರದ್ದು ಡಿಸೈನ್ ಸಿಗುತ್ತೆ, ಆ್ಯಂಟಿಕ್ಕಿಂದ ಹಿಡಿದು ನಾರ್ಮಲ್. ನಾನು ನಾರ್ಮಲ್ ಜ್ಯುವೆಲ್ರೀಸ್ ಅಷ್ಟು ನೋಡ್ತಾ ಇಲ್ಲ, ನನಗೆ ಓಲ್ಡ್ ಟ್ರೆಂಡ್ ಅಂತೇಳಿ ನಾನು ಜಾಸ್ತಿ ನಾರ್ಮಲ್ ಜ್ಯುವೆಲ್ರೀಸ್ ಇದು ವೀಡಿಯೋ ಮಾಡ್ಕೊಂಡಿಲ್ಲ, ಇನ್ನೂ ಪರ್ಚೇಸ್ ಕೂಡ ಮಾಡಿಲ್ಲ. ಸೊ ಹಾಗಾಗಿ ಆ್ಯಂಟಿಕ್ಕಿಂದು ಅನ್ಕಟ್ಸು ಇವೇ ಜಾಸ್ತಿ ಇದೆ. ಸೊ ನಾವು ಲಾಸ್ಟ್ ಟೈಮ್ ಹೋದಾಗ ಈ ನೆಕ್ಲೆಸ್ ನನಗೆ ತುಂಬಾ ಫೇವ್ರೇಟ್ ಆಗಿತ್ತು. ಇವಾಗಂತ ಇದ್ದೀವಿ, ತೊಗೋಬೇಕಿತ್ತು, ಅವತ್ತು ಅಮೌಂಟ್ ಕೂಡ ಇತ್ತು, ನಾವು ಪರ್ಚೇಸ್ ಮಾಡಬೇಕಿತ್ತು ಅಂತ. ಜಸ್ಟ್ 1,20,000 ಅಷ್ಟೇ ಇದು. 50% ಆಫರ್ ಕೂಡ ನಡೀತಾ ಇತ್ತು ಅವಾಗ. ಇದ್ರ ಮೇಲ್ಗಡೆ ನಮಗೆ ಎಷ್ಟು 20,000 ಏನೋ ಡಿಸ್ಕೌಂಟ್ ಆಗಿತ್ತು. ಇವಾಗ ಅನ್ನಿಸ್ತಾ ಇದೆ ಯಾಕೆ ತೊಗೊಳ್ಳಿಲ್ಲ, ತಪ್ಪು ಮಾಡಿದ್ವಿ ಅಂತ. ಬಟ್ ಇವಾಗ ಅದನ್ನೇ ತೊಗೋಬೇಕು ಅಂದರೆ 1,50,000 ಎಬೋ ಆಗಿದೆ. ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಟೈಮಲ್ಲಿ ಅದು ನಮಗೆ ಒಲ್ದು ಕೂಡ ಬರಬೇಕು ಅಲ್ವಾ? ಸೊ ಏನು ಮಾಡೋಕ್ಕಾಗಲ್ಲ. ಸೊ I hope ಈ ವಿಡಿಯೋದಲ್ಲಿ ಎಲ್ಲ ಕವರ್ ಮಾಡಿದ್ದೀನಿ. ಶಾರ್ಟ್ ಮಂಗಲ ಚೈನು, ಫಿಂಗರ್ ರಿಂಗು, ಬ್ರೇಸ್ಲೆಟ್ಸು, ನೆಕ್ಲೆಸು ಎಲ್ಲ. ಈಗ ಮತ್ತೆ 50% ಆಫ್ ನಡೀತಾ ಇದೆ. ಯಾರೆಲ್ಲ ಪರ್ಚೇಸ್ ಮಾಡಬೇಕು ಅಂತ ಇದ್ದೀರಾ, ಬೆಸ್ಟ್ ಟೈಮ್ ಇದೆ. ಅಕ್ಟೋಬರ್ 26ವರೆಗೂ ಇದೆ ಲಾಸ್ಟ್ ಡೇಟು. ಖಂಡಿತ ಹೋಗಿ ಪರ್ಚೇಸ್ ಮಾಡಿ. ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಸೊ ಈಗ Gold ಏನಾದರೂ ಪರ್ಚೇಸ್ ಮಾಡಿದರೆ ಆ ವ್ಲಾಗ್ಸ್ ನೆಕ್ಸ್ಟ್ ಬರುತ್ತೆ. ಸೊ ವೆಯ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಜೊತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.